ಚರಂಡಿ ನೀರು ರಸ್ತೆಗೆ, ಅಗ್ರಹಾರ ಜನರ ಸಮಸ್ಯೆ ಕೇಳೋರಿಲ್ಲ. ಶ್ರೀನಿವಾಸಪುರ ತಾಲೂಕಿನ ಅಗ್ರಹಾರ ಗ್ರಾಮದಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ. ಚರಂಡಿಯಲ್ಲಿನ ನೀರು ಸರಾಗವಾಗಿ ಹರಿಯದೆ ಸೊಳ್ಳೆಗಳ ಕಾಟ ಹೆಚ್ಚಾಗುತ್ತಿದೆ. ರಸ್ತೆ ಮೇಲೆ ಕೊಳಚೆ ನೀರು ಹರಿಯುವುದರಿಂದ ಸಾರ್ವಜನಿಕರಿಗೆ ಓಡಾಟಕ್ಕೆ ತೊಂದರೆಯಾಗುತ್ತಿದೆ. ವರ್ಷಗಳಿಂದ ರಸ್ತೆ ಬದಿಯಲ್ಲಿ ಚರಂಡಿಗಳಲ್ಲಿ ತ್ಯಾಜ್ಯ ವಸ್ತು ಹಾಗೂ ಮಣ್ಣು ತುಂಬಿಕೊಂಡಿರುವ ಕಲುಷಿತ ನೀರು ರಸ್ತೆ ಮೇಲೆ ಹರಿಯುತ್ತಿದೆ. ಚರಂಡಿಯಲ್ಲಿನ ನೀರು ನಿಂತಲ್ಲೇ ನಿಂತಿರುವುದರಿಂದ ಕಸವೂ ಸೇರಿಕೊಂಡು ಕೊಳೆಯುತ್ತಿದೆ, ದುರ್ವಾಸನೆ ಬೀರುತ್ತಿದೆ, ಸೊಳ್ಳೆಗಳ ಉತ್ಪತ್ತಿಗೆ ಕಾರಣವಾಗುತ್ತಿದೆ. ಸುತ್ತಮುತ್ತಲಿನ ಮನೆಗಳಲ್ಲಿ ವೃದ್ಧರು ಹಾಗೂ ಮಕ್ಕಳು ಅನಾರೋಗ್ಯಕ್ಕೆ ತುತ್ತಾಗುವ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಇದಕ್ಕೆ ಪಂಚಾಯಿತಿ ಅಧಿಕಾರಿಗಳು, ಯಾವುದೇ ಸದಸ್ಯರ ಬೇಜವಾಬ್ದಾರಿತನವೇ ಕಾರಣವೆಂದು ಅಗ್ರಹಾರದ ಗ್ರಾಮಸ್ಥರು ದೂರಿದ್ದಾರೆ. ಸ್ವಚ್ಛತೆ ಮುಂದಾಗುವಂತೆ ಒತ್ತಾಯಿಸಿದ್ದಾರೆ.
ಬಂದ್ರೂ, ಯಾರು ಗೆದ್ರೂ ನಮಗೆ ಇದೇ ಪರಿಸ್ಥಿತಿ ಬಂದಿದೆ. ದೊಡ್ಡೋರು ನೋಡಿ ಏನೋ ನಮಗೆ ಎಲ್ಪ್ ಮಾಡಬೇಕು ಮಕ್ಕಳಿಗೆ, ಹಿರಿಯರಿಗೆ.
ನನ್ನ ಹೆಸರು ರುಕ್ಮಿಣಿ ಅಂತ. ನಮ್ದು ಯಾವುದೇ ಅಧಿಕಾರಿಗಳು ಬಂದರೂ ಇಲ್ಲಿ ಏನು ವ್ಯವಹಾರ ಏನು ನಡೆಯಲ್ಲ. ಬರ್ತಾರೆ, ಅವ್ರ ಪಾಡಿಗೆ ಅವ್ರು ಎರಡು ಹಾರ ಎತ್ಕೊಂಡು ಒಂದು ಎತ್ಕೊ ಬಂದು ಇಲ್ಲಿ ಎತ್ತಾಕ್ಬಿಟ್ಟು ಫೋಟೋ ತಗೊಳ್ಳೋದು, ಹೊಟ್ಟೋಗೋದು. ನೀರು ನೋಡಿ ಸರ್ ಹೆಂಗಿದೆಯೋ. ಈ ಕಡೆ ಎಲ್ಲ ನೀರಿನ ವ್ಯವಸ್ಥೆ ಏನಿಲ್ಲ. ಏ ಮಕ್ಳು ನೋಡಿದ್ರೆ ಇಪ್ಪತ್ತೈದು ಜನ, ಮೂವತ್ತು ಜನ ಇದ್ದಾರೆ. ಅಂಗನವಾಡಿ ರೆಡಿ ಆಟ. ನಮ್ಗೇನು ವ್ಯವಹಾರನೂ ನಡೀತಾ ಇಲ್ಲ ಊರಲ್ಲಿ. ಫುಡ್ ಬರ್ತದೆ, ಒನ್ ಮಂತ್ಗೆ ಒಂದ್ಸಲಿ ಕೊಡ್ತಾರೆ, ಹೋಗ್ತಾರೆ ಅಷ್ಟೇ ಅವರು. ಮೇಡಮ್ ಅವರು ಇಲ್ಲಿ ಕ್ಲಾಸ್ ಗೀಸ್ ಏನು ನಡೆಯಲ್ಲ. ನಾವು ಅದು ಏನು ಮಾಡ್ಕೊಂಡಿಲ್ಲ. ಮನೆಗೆ ಒಂದು ನಲ್ಲಿ ಅಂತ ಹಾಕಿದ್ರು ಅದು ನೀರು ಬರ್ತಾ ಇಲ್ಲ. ಬೋರ್ವೆಲ್ ಹಾಕಿದ್ರು ಅದು ವೇಸ್ಟ್ ಆಯ್ತು. ಅದು ಹೆಂಗಂದ್ರೆ ಹೆಂಗ್ ರೋಡ್ ಗಿಲೆಲ್ಲ ಎಲ್ಲ ಬಿಟ್ಬಿಟ್ಟು ಹೊಟ್ಟೋದ್ರು ಅವರು. ಚರಂಡಿ ವ್ಯವಹಾರ ನೋಡಿದ್ರೆ ಯಾರ ಮನೆ ಹತ್ರ ನೋಡಿದ್ರು ಹಂಗೆ ಇರುತ್ತೆ. ಚರಂಡಿ ಎಲ್ಲ ಓಪನ್ನೇ ಇದೆ, ಕ್ಲೋಸ್ ಆಗೇ ಇಲ್ಲ. ಇಲ್ಲಿ ಒಂದು ಇಲ್ಲಿಂದ ಒಂದು ಇಪ್ಪತ್ತೈದು ಮೀಟರ್ಸ್ ಇದೆ ಚರಂಡಿ, ಅದು ಕೂಡ ಕ್ಲೋಸ್ ಇಲ್ಲ. ಎಲ್ಲಿದಲ್ಲೂ ಬ್ಲಾಕ್ ಆಗೋಗಿದೆ. ನೀರು ಯಾರಿಗೂ ಹೋಗಲ್ಲ, ಬೀದಿಯಲ್ಲೇ ಹೋಗ್ತಾ ಇರುತ್ತೆ ಸರ್ ನೀರೆಲ್ಲ. ನಮ್ಗೆ ಏನು ದಯವಿಟ್ಟು ಪಂಚಾಯತ್ ಅವರಿಂದ ಏನಾದರೂ ಸೌಕರ್ಯ ಬೇಕಂತ ಹೇಳ್ಬಿಟ್ಟು ನಾವು ಈ ಕಾರ್ಯ ಇದು ನಡ್ಸಲ್ಲ ಒಪ್ಕೊಂಡಿದೀವಿ. ನಮ್ ಏನ್ ತಂದಿಲ್ಲ ಸರ್. ತಂದ್ರು ಅವ್ರು ಬರ್ತಾರೆ. ನಾವು ಬಂದ್ರೆ ಕೇಳಿದ್ರೆ ಏನೋ ನೆಗ್ಲೆಕ್ಟ್, ಬರ್ತಾರೆ ಹೋಗ್ತಾರೆ ಅಷ್ಟೇ. ಇಲ್ಲೇನು ಇಡ್ಸ್ಕೊಳ್ಳೋರು ಇಲ್ಲ, ಏನೂ ಇಲ್ಲ. ನಾವ್ ಎಷ್ಟೊಂದ್ ಸಲ ಹೇಳಿದ್ರು ವಾಟರ್ ಮ್ಯಾನು ಇಲ್ಲ ನಮ್ಮೂರಿಗೆ, ವಾಟರ್ ಮ್ಯಾನ್ ಇಲ್ಲ, ಕ್ಲೀನ್ ಮಾಡೋರು ಇಲ್ಲ. ನಾವು ಬಂದಾಗ ಆ ಡ್ರಮ್ಮಲ್ಲಿ ಒಂದು ಹತ್ತು ವರ್ಷಕ್ಕೆ ಮುಂಚೆ ನೀರು ಬರ್ತಾ ಇತ್ತು. ಆ ನಲ್ಲಿಗಳು ಇಲ್ಲ, ಡ್ರಮ್ಮು ಇಲ್ಲ, ನೀರು ಇಲ್ಲ. ಡ್ರಮ್ಮು ನೋಡಿದ್ರೆ ನಲ್ಲಿಗಳು ಒಂದಿಲ್ಲ, ಅಲ್ಲಿ ನೀರು ಬರಲ್ಲ. ಇಲ್ಲಿ ನೀರು ಬರ್ತಾ ಇದೆ, ಎಲ್ಲಿ ನೀರಲ್ಲಿ ಹೋಗ್ತಾ ಇದೆ. ನಮಗೆ ನೀರು ದಂಡ್ಯಾಗ ಸಿಗ್ತದೆ, ನೀರಿಲ್ಲ ಅಂತ ಪ್ರಾಬ್ಲಮ್ ಏನಿಲ್ಲ. ಬರ್ತದೆ. ಚರಂಡಿಗಳೆಲ್ಲ ಸೊಳ್ಳೆಗಳು ಎಲ್ಲಿ ನೋಡಿದ್ರು.
ಹೊರಗಡೆ ನೋಡಿದ್ರೆ ಮಕ್ಳು ಮಕ್ಕಳಿಗೆ ಕಾಯಿಲೆಗಳು ಎಲ್ಲ ಕೈಯಲ್ಲಿ ಟ್ಯೂಬ್ ಹಾಕ್ಸಿದ್ದಾರೆ ಮಕ್ಕಳಿಗೆ. ಇದರಿಂದಾನೇ ಎಲ್ಲ ನಮ್ಗೆ ಇದು ಬರ್ತಾ ಇರೋದು. ಬಿಟ್ರೆ ಸೌಕರ್ಯವಾಗಿ ಬಿಡ್ಲಿ, ಇಲ್ಲ ಅಂದ್ರೆ ಪಂಚಾಯತಿ ಅವ್ರು ಬರ್ದಿರ ಇದ್ರು ನಮ್ಗೇನ್ ಲಾಸ್ ಇಲ್ಲ ಸರ್. ಅವ್ರು ಬಂದು ಈ ತರ ನಡ್ಸ್ಕೊಳ್ಳೋಕೆ ನಮ್ಗೇನು ಒಪ್ಪಿಗೆನೇ ಇಲ್ಲ. ಈ ತರ ಆಗಿದೆ ಸರ್ ನಮ್ಗೆ ಎಲ್ಲ. ನಾವು ಹೋಗಿ ಪಂಚಾಯತಿ ಮುಂದೆ ಧರಣಿ ಮಾಡ್ಬೇಕಾದ್ರೆ ಮುಂದಿನ ದಿನಗಳಲ್ಲಿ ಹೋಗಿ ಅಲ್ಲಿ ಧರಣಿ ಮಾಡ್ಬೇಕಂತ ನಾವು ಎಲ್ಲ ಒಪ್ಕೊಂತಾ ಇದೀವಿ. ನೋಡ್ಕೊಂಡು ನಾವು ಒಂದ್ ಹತ್ತೈದು ಜನ ಹೋಗ್ಬೇಕು ಅಂತ ನಾವು ಕಾರ್ಯಕ್ರಮ ನಡೆಸ್ಕೊಂಡು ಇಲ್ಲಿಂದ ನಾವು ವಿನಂತಿ ಕೋರ್ಕೊಂತಾ ಇದೀವಿ ಸರ್. ನಿಮ್ಗೆ ಸಹಾಯ ಬೇಕು ಅಂತ ಹೇಳ್ಬಿಟ್ಟು.
ತಿಳಿಸಿದ್ವಿ, ತಿಳಿಸ್ತಾ ಇದೀವಿ. ಒಂದು ಐದು ವರ್ಷದಿಂದ ತಿಳಿಸ್ತಾನೆ ಇದೀವಿ. ಅವ್ರ ಪಂಚಾಯತ್ ತಿಂಗಳಿಗೆ ಒಂದು ಸರಿ ಬರ್ತಾರೆ, ಚಿನಕೆ ಎತ್ಕೊಂಡ್ಬಂದು ಒಂದು ನಾಲ್ಕು ಚಿಲಕೆ ಎಳ್ದು ಬಿಡ್ತಾರೆ ಸೈಡ್ಗೆ, ಹೊಟ್ಟೋಗ್ತಾರೆ ಅಷ್ಟೇ.
ಸುಮ್ಮನೆ ಬಿಲ್ ಮಾಡ್ಕೊಂಡು ಹೋಗ್ತಾರೆ.
ನಾವೇನು ಕೇಳಿದ್ರೆ ಬಿಲ್ ಮಾಡ್ಕೊಂಡ್ರೆ ಹೊಟ್ಟೋಗ್ತಾರೆ ಅಷ್ಟೇ ಅವರು ಪಂಚಾಯತಿಯವರು. ನಾವೇನು ಕೇಳಿದ್ರೆ ಅದಕ್ಕೆ ಅದಕ್ಕೆ ಕೇಳ್ಕೊಳ್ಳಿ, ದೊಡ್ಡವ್ರ ನಮ್ಮ ಹತ್ರ ಏನು ಮಾಡೋದು ಅಂತ ಹೊಟ್ಟೋದ್ರು ಅವರು.
ಅಧಿಕಾರಿಗಳು ಯಾರಾದರೂ ಬಂದಿದ್ರೆ?
ಇಲ್ಲಿ ಯಾರು ಬಂದಿಲ್ಲ ಸರ್. ಐದು ವರ್ಷದಿಂದ ಯಾರು ಬಂದೇ ಇಲ್ಲ,
ಇದುವರೆಗೆ ಯಾರು
ಯಾರು ಈ ಕಡೆ ಬಂದೇ ಇಲ್ಲ ಸರ್.
ಪಿ ಡಿ ಒ ಬಂದಿಲ್ಲ, ಚೇರ್ಮನ್ ಬಂದಿಲ್ಲ, ಯಾರೂ
ನಾಲ್ಕೈದು ವರ್ಷದಿಂದ ಯಾರು ಬಂದಿಲ್ಲ. ಪಿ ಡಿ ಒ ಬರಲ್ಲ.
ನಮ್ಮೂರು ಈ ಐತೆ ಅಂತ
ಬಂದಿಲ್ಲ ಸರ್.
ಪಿ ಡಿ ಒ ಬಂದ್ರೂ ಬೇರೆ ವ್ಯವಹಾರಕ್ಕೆ ಬರ್ತಾರೆ ತಪ್ಪ.
ಕೂಡ ಅವ್ರಿಗೆ ಜ್ಞಾಪಕ ಕೂಡ ಇಲ್ಲ ಸರ್.
ಚರಂಡಿ ಕೇಳಿದ್ರೆ ಅವ್ರಿಗೆ ಕಿವಿಯಲ್ಲಿ ಹಾಕೊಳ್ಳೋದಿಲ್ಲ, ಹೊಟ್ಟೋಗ್ತಾರೆ ದಾರಿ ಹಿಡ್ಕೊಂಡು.
ಬೇರೆ ಅವ್ರು ಏನಾದ್ರು ಮನೆಯದು ಕಾಂಪೌಂಡು, ಸ್ಕೂಲ್ ಕಾಂಪೌಂಡ್ ಅಂದರೆ
ಹ್ಞೂ
ಅಂತ ಬೇಕಾದ್ರೆ ಮಾಡ್ತಾರೆ,
ಮಾತ್ರ
ಅಂತ ಬೇರೆ ಬರ್ತಾರೆ,
ಬರ್ತಾರೆ,
ಅದಕ್ಕೆ
ಬಿಲ್ ಮಾಡ್ಕೊಂಡು ಅವ್ರ ಪಾಡಿಗೆ
ಮಾತಾಡ್ತಾರೆ.
ಮಾತ್ರ ಬಿಲ್ ಮಾಡ್ಕೊಂಡು
ಇಲ್ಲ
ಹೋಗ್ತಾರೆ ಅವರು.
ಮಾತ್ರ ಬರ್ತಾರೆ, ಕಾಸು ತಗೊಳಕ್ಕೆ ಮಾತ್ರ ಬರ್ತಾರೆ ಅಷ್ಟೇ, ಬೇರೆದಕ್ಕೇನು ಅವ್ರು ಬರಲ್ಲ.
ಮಾತ್ರ ಇಡ್ಸ್ಕೊಳಲ್ಲ ಯಾರು.
ಎಷ್ಟು ತಿಂಗಳಿಗೊಮ್ಮೆ ಇದು ಕ್ಲೀನ್ ಮಾಡ್ತಾರೆ ಚರಂಡಿಗಳು?
ತಿಂಗಳಿಗೆ ಒಂದ್ಸಲ ಬರ್ತಾರೆ, ಕ್ಲೀನ್ ಮಾಡೋದಿಲ್ಲ.
ಕ್ಲೀನ್ ಮಾಡಿಲ್ಲ ಸರ್, ತಿಂಗ್ಳಿಗೆ
ಬರೋದು ಒಂದ್
ಸುಮ್ ಸುಮ್ನೆ ಹಂಗೆ
ಒಂದ್ಸತಿ ಬರ್ತಾರೆ, ಸುಮ್ಮನೆ
ಸುಮ್ಮನೆ
ಅನ್ಬಿಡೋದು, ಎತ್ಕೊಂಡು ಹೋಗ್ಬಿಡೋದು.
ಹೊಡ್ಕೊಂಡು ಹೋಗ್ತಾರೆ ಅಷ್ಟೇ.
ಅವ್ರು ನಿಲ್ಸ್ಕೊಳೋದು, ಫೋಟೋ ತೆಗಿಯೋದು, ಹೋಗ್ತಾ ಇರೋದು ಸರ್.
ಚೆನಿಕೆಯಿಂದ ಒಂದ್ ಕಾಲಕ್ಕೂ ಹೊಟ್ಟೋಗ್ತಾರೆ ಅಷ್ಟೇ,
ಬಿಲ್ ಮಾಡ್ಕೊಳಕ್ ಅಷ್ಟೇ.
ಬರೀ ಫೋಟೋ ತಗೊಂಡು ಹೋಗ್ತಾ ಇರ್ತಾರೆ,
ಹೋಗ್ತಾರೆ ಅಷ್ಟೇ.
ಫೋಟೋ ತಗೊಂಡು ಹೋಗ್ತಾ ಇರೋದು ಅಷ್ಟೇ ಸರ್.
ಕ್ಲೀನ್ ಮಾಡಲ್ಲ.
ಇಬ್ರು ಮೂರು ಬರ್ತಾರೆ ಚೆನಿಕೆಯಿಂದ, ಅವ್ರು ಎರಡು ಚೆನಿಕೆ ಹಂಗ್ ಅಂತಾರೆ,
ಆಟೋ ಬರುತ್ತೆ ಸರ್, ಕಸ ತಗೊಂಡು ಹೋಗಕ್ಕೆ ಆಟೋ ಬರುತ್ತೆ. ಆಟೋ ಬಂದ ತಕ್ಷಣ ಅವ್ರನ್ನ ವಾಟರ್ ಮ್ಯಾನ್ ಕರ್ಕೊಂಡು ಬರ್ತಾರೆ ಇಲ್ಲಿಗೆ. ಕರ್ಕೊಂಡು ಬಂದು ಸುಮ್ಮನೆ ಹಂಗೆ ತಳ್ಳಿಬಿಡ್ತಾರೆ,
ಅವರೇ ಬಂದು ಆಯ್ತು ಎಲ್ಲಿ ಬಿಟ್ಟು ಹೋಗ್ತಾರೆ ಅಷ್ಟೇ.
ಹೋಗ್ತಾ ಇರ್ತಾರೆ ಅಷ್ಟೇ.
ಹೋಗ್ತಾ ಇರ್ತಾರೆ ಅಷ್ಟೇ ಸರ್. ಪೌಡ್ರೂ ಹಾಕಲ್ಲ ಸರ್, ಏನು
ಬ್ಲೀಚಿಂಗ್ ಪೌಡರ್ ಹಾಕಲ್ಲ, ಸೊಂಪು ಕ್ಲೀನ್ ಮಾಡಲ್ಲ, ಡ್ರಮ್ ಕ್ಲೀನ್ ಮಾಡಲ್ಲ.
ನೋಡಿ ಸರ್, ನೀವೇ ಬ್ಲೀಚಿಂಗ್ ಪೌಡರ್ ಏನಾದ್ರು ಹಾಕಿದಾರ ಇಲ್ಲ ಏನಾದ್ರು ಕಸ ತೆಗ್ದಿದಾರ ನೀವೇ ನೋಡಿ ಸರ್.
ಟ್ಯಾಂಕ್ ಎಲ್ಲ ಹಾಳ ಹಾಳಾಗ್ಬಿಟ್ಟೈತೆ, ಆ ಟ್ಯಾಂಕ್ ಇಡಿಸ್ಕೋದವರೇ ಇಲ್ಲ.
ಅದ್ರಲ್ಲಿ
ಇಲ್ಲಿ ನೋಡಿ ಸರ್, ಚಿಕ್ಕ ಮಕ್ಳು ಈ ತರ ಈ ತರ ಚಿಕ್ಕ ಮಕ್ಳು
ಆ ಸೊಂಪು ಇದೆ ಇದೆ ಬ್ಲೀಚ್
ಆ ಟ್ಯಾಂಕ್ಗಳು ನೋಡಿದ್ರೆ
ಇದ್ದಾರೆ,
ಬ್ಲೀಚಿಂಗ್ ಪೌಡರ್
ಹಂಗೈತೆ
ಈ ತರ ಚಿಕ್ಕ ಮಕ್ಳು ಇದ್ರಕೊಂಡು ನೋಡಿ ಇಲ್ಲಿ ಇಲ್ಲಿ ಕುತ್ಕೊಳ್ತಾರೆ, ಸೊಳ್ಳೆ ಗಿಳ್ಳೆ ಕಚ್ಚಿದ್ರೆ
ಹಾಕಲ್ಲ.
ನೋಡಿ ಸರ್.
ಒಂದೊಂದು
ರೋಗ ಎಲ್ಲ ಬರುತ್ತೆ
ಆ ಕಡೆ ತೋರಿಸಿ ಸರ್,
ಇಪ್ಪತ್ತ್ ಮೂವತ್ತು ಜನ ಮರದ
ಸರ್.
ಅವ್ರು ಅವ್ರು ಬಂದು ಕೂತ್ಕೊಂತಾರೆ ಹೆಂಗ್ ಸರ್ ಅವ್ರಿಗೆ?
ಕೆಳಗಡೆ ಇರ್ತಾರೆ ಚಿಕ್ಕ ಮಕ್ಕಳು, ಟ್ವೆಂಟಿ ಫೋರ್ ಅವರ್ಸ್ ಓಡಾಡ್ತಾನೆ ಇರ್ತಾರೆ. ಅವ್ರಿಗೆ ಸೊಳ್ಳೆ ಕಚ್ಚಿದ್ರೆ ಕಾಯಿಲೆ ಬಂದ್ರೆ ಯಾರು ಸರ್ ಜವಾಬ್ದಾರಿ? ಯಾರು ಇಡ್ಸ್ಕೊ?
ಹೆಸರು ಸುರೇಶ್ ಅಂತ, ಅಗ್ರಹಾರ ಗ್ರಾಮಸ್ಥ ನಾನು, ಕೋಡಪಲ್ಲಿ ಪಂಚಾಯತಿ, ಶ್ರೀನಿವಾಸಪುರ ತಾಲೂಕು. ಈ ಕೋಡಪಲ್ಲಿ ಪಂಚಾಯತಿಯವರು ಇಲ್ಲಿ ನಮ್ಮೂರಲ್ಲಿ ಚರಂಡಿಗಳೆಲ್ಲ ಈ ಥರ ಇಕ್ಕಿದ್ದಾರೆ. ಅದಕ್ಕೆ ನಾವು ಅಧಿಕಾರಿಗಳಿಗೆ ಹೇಳಿದ್ರು ಕೂಡ ಅವರೇನು ವ್ಯವಸ್ಥೆ ವ್ಯವಸ್ಥೆ ಮಾಡ್ತಾ ಇಲ್ಲ ನಮಗೆ. ನಿನ್ನೆ ಬಂದಿದ್ದಾರೆ, ಬಂದು ವ್ಯಾನ್ ಬಂದು ಅಲ್ಲಿಂದ ನಾವು ಇದು ಚರಂಡಿ ಎತ್ತಕ್ಕೆ ಹೇಳಿದ್ರೆ ಅವರು ಎತ್ತಿಲ್ಲ. ಯಾರಿಗೆ ಹೇಳ್ತು ಯಾರಿಗೆ ಹೇಳ್ತೀರೋ ಅವ್ರಿಗೆ ಹೇಳಿ, ನಾವು ನೋಡ್ಕೊತೀವಿ ಅಂತ ಹೇಳಿದ್ದಾರೆ. ಪಿ ಡಿ ಒಗೆ ಫೋನ್ ಮಾಡಿದ್ರೆ ಅವರು ರೆಸ್ಪಾನ್ಸ್ ಇಲ್ಲ ನಮ್ಮ ಹತ್ರ. ಅದಕ್ಕೆ ನಾವು ಇವಾಗ ಮೀಡಿಯಾ ಅವರನ್ನು ಕರೆಸಿ ಇವಾಗ ಅವ್ರ ಹತ್ರ ನಮ್ಮ ಹತ್ರ ಏನೋ ಅವ್ರ ಹತ್ರ ನಾವು ಸ್ವಲ್ಪ ಸಹಾಯ ಮಾಡಿಕೊಡಿ, ಹಿಂಗೆ ಹಂಗೆ ನಡೀತೈತೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ನಾವು ಕರೆದು ಅವ್ರನ್ನ ಮಾತಾಡ್ತಾ ಇದ್ದೀವಿ. ಇವಾಗ ಅವರೇ ಏನಾದರೂ ಸಹಾಯ ಸ್ವಲ್ಪ ಕೊಡಿಸಿ ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ. ಅದಕ್ಕೆ ನಾವು ಇವಾಗ ಅದು ಚರಂಡಿ ಎಲ್ಲ ಕ್ಲೀನ್ ಮಾಡಿಲ್ಲ ಅಂದರೆ ನಾವು ಬಂದು ಪಂಚಾಯತ್ ಹತ್ರ ಧರಣಿ ಮಾಡ್ತೀವಿ. ಇವಾಗ ಸುಮಾರು ಅಂದರೆ ಒಂದು ನಲವತ್ತೈವತ್ತು ಮಕ್ಕಳಿಗೆಲ್ಲ ಚೆನ್ನಾಗಿ ಇಲ್ದಿರ ಆಗೋಗೈತೆ ಊರಲ್ಲಿ. ಅವ್ರಿಗೆಲ್ಲ ಟ್ಯೂಬ್ ಹಾಕ್ಸಿದ್ದೀವಿ. ಇವಾಗ ನಾವು ಏನು ಕೇಳಿದ್ರು ಅಧಿಕಾರಿಗಳು ಬಂದು ಇಲ್ಲಿ ಏನು ನಮಗೇನು ಸಹಾಯ ಮಾಡ್ತಾ ಇಲ್ಲ. ನಿನ್ನೆ ಬಂದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ಅವ್ರಿಗೆಲ್ಲ ತೋರಿಸಿದ್ದೀವಿ. ತೋರಿಸಿ ಈ ಥರ ತೆಗೀರಿ ಅಂತ ಹೇಳ್ಬಿಟ್ರೆ ಅವ್ರು ತೆಗ್ದಿಲ್ಲ.
ತೆಗೆಯೋದು ಅಲ್ಲಿ
ಸ್ವಲ್ಪ ತೆಗೆದು ಹೊರ್ಟೋಗಿದ್ದಾರೆ. ಅವ್ರು ಯಾರು ಹೇಳ್ತೀರೋ ಹೇಳ್ಕೊಳ್ಳಿ, ನೀವೇನು ಮಾಡ್ಕೊತೀರೋ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗವ್ರೆ. ಇವಾಗ ಪಂಚಾಯತಿ ಹತ್ರ ಹೋಗಿ ನಾವು ಊರೆಲ್ಲ ಹೋಗಿ ಅಲ್ಲಿ ಹೋಗಿ ಬೀಗ ಹಾಕ್ಸ್ಬಿಟ್ಟು ಧರಣಿ ಮಾಡ್ತೀವಿ. ಅದಕ್ಕೆ ನಾವು ಇವ್ರನ್ನ ಮೀಡಿಯಾವನ್ನು ಕಳ್ಸಿದೀವಿ ಕರೆಸಿದ್ದೀವಿ ಇಲ್ಲಿಗೆ. ನಮಗೆ ಆದಷ್ಟು ಒಳ್ಳೇದು ಮಾಡಿಕೊಟ್ರೆ ಸರಿ, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕಾಗುತ್ತೆ ಪಂಚಾಯತಿಗೆ ಬಂದು. ಸರ್, ಐದು ವರ್ಷದಿಂದ ಹೇಳ್ತಾನೆ ಇದ್ದೀವಿ ಸರ್, ಯಾರು ಬಂದಿಲ್ಲ, ಯಾರು ಬಂದಿಲ್ಲ. ನೋಡಿ ಸರ್, ನೀವೇ ಈ ಥರ ಐತೆ ಚರಂಡಿಗಳೆಲ್ಲ, ಚರಂಡಿಗಳೆಲ್ಲ ಈ
ಬರ್ತಾರೆ ಹೋಗ್ತಾರೆ ಅಷ್ಟೇ. ಇದೆಲ್ಲ ಎಷ್ಟು
ಪಿ ಡಿ ಒ ಬರ್ತಾರೆ ಸರ್, ಪಿ ಡಿ ಒ ಬಂದು ಅವ್ರು ಏನು ಕೆಲಸ ಇದೆಯೋ ಬಿಲ್ ಏನು ನೋಡ್ತಾರೆ, ನೋಡ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ.
ಊರೆಲ್ಲ ಹಿಂಗೆ ಐತೆ. ನಿನ್ನೆ ಅದೇ ಕೆಲಸಕ್ಕೆ ನಾವು ಹೇಳಿದ್ದೀವಿ. ನಿನ್ನೆ ಬಂದು ನಿನ್ನೆ ಬಂದು ಹತ್ತು ಜನ ವಾಟರ್ ಮ್ಯಾನ್
ಚರಂಡಿ ಬಗ್ಗೆ ಏನು ತಲೆ ಕೆಡಿಸ್ಕೊಂತಾರೆ?
ಬರೋದು ಹೋಗೋದು ಅಷ್ಟೇ ಮಾಡ್ತಾರೆ.
ಕರ್ಕೊಬಂದು ಇಲ್ಲಿ ಪಂಚಾಯತಿ ವ್ಯಾನ್ ಬಂದೈತೆ.
ಬೇರೆ ಕೆಲಸ ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಂತ ಮಾಡ್ಕೊಡ್ಬೇಕು ಏನು ವ್ಯವಸ್ಥೆ ಇಲ್ಲ ಅಷ್ಟೇ.
ಪಂಚಾಯತಿ ವ್ಯಾನ್ ಬಂದು ಇವಾಗ ಹತ್ತು ಜನ ಬಂದಿದ್ದಾರೆ. ಆ ಮಣ್ಣೆಲ್ಲ ಎತ್ತಿ ಅಂತಂದ್ರೆ ನಾವ್ ಎತ್ತಲ್ಲ, ಯಾರ್ಗ್ ಹೇಳ್ತೀರಿ ಹೇಳ್ಕೊಳ್ಳಿ, ನಾವು ಮಾಡಲ್ಲ, ನಿಮ್ಗೇನು ಮಾಡ್ಬೇಕು ಅಂತ ನಾವೇನು ಸರ್ವೆಂಟ್ ಅಲ್ಲ ನಿಮ್ಗೆ. ಆ ಸಂಬಳ ತಗೊಂತಾ ಇಲ್ಲ ಅಂದ್ರೆ ನಾವು ಸಂಬಳ ತಗೊಂಡ್ರೆ ನಿಮ್ಗೇನು ಕೆಲಸ ಮಾಡ್ಕೊಡ್ತೀವಿ ಅಂತಾರೆ.
ಯಾರಿಲ್ಲ ಸರ್ ಇದು.